ಕ್ಷಮಿಸ್ಬಿಡಿ, ಅವಸರದಲ್ಲಿ ಗೊತ್ತಾಗ್ಲಿಲ್ಲ.
ಇವಾಗ ಜ್ಯೂಸ್ ಏನಾದ್ರೂ ಬಟ್ಟೆ ಮೇಲ್ ಬಿದ್ದಿದ್ರೆ ಏನ್ ಮಾಡ್ಬೇಕಾಗಿತ್ತು?
ತೆಪ್ ತಿಳ್ಕೊಬೇಡಿ, ನಾನೇನ್ ಬೇಕು ಅಂತ ಮಾಡ್ಲಿಲ್ಲ.
ನೋಡಿ, ಯಾರು ಬೇಕು ಅಂತಾನೆ ಮಾಡಲ್ಲ, ಆದ್ರೆ ಓಡಾಡುವಾಗ ಸ್ವಲ್ಪ ಗಮನ ಇರ್ಬೇಕು.
ನಿಧಿ, ಹೋಗ್ಲಿ ಬಿಡು, ಅವ್ರು ಸಾರಿ ಕೇಳ್ತಿದಾರಲ್ವಾ, ಇದನ್ನ ಸುಮ್ಮನೆ ಯಾಕೆ ಮುಂದುವರ್ಸೋದು?
ಸರಿ, ದೇವ್ರಿಗೆ ಮಂಗಳಾರತಿ ಮಾಡೋ ಟೈಮ್ಗೆ ಈ ಕಿರೀಟ ತಂದು ದೇವ್ರ ಮುಂದೆ ಇಟ್ಬಿಡು. ನೋಡೋ ವಿದ್ಯಾ, ಅಲ್ಲಿ ಗಂಟ ಈ ಕಿರೀಟನ ಜೋಪಾನಾಗಿ ಮಾಡ್ಗವ.
ಸರಿ ಮಾವ.
ಸರಿ, ಒಳಗ್ ನಡಿ.
ಮುದ್ದು ಸೊಸೆ, ಕಿರೀಟ ಮಡ್ಗಕ್ ಹೋಯ್ತಾ ಇದೆಯನವ್ವ?
ಹ್ಞೂ ಚಿಕ್ಕತ್ತೆ.
ಈ ಕಿರೀಟದಾಗೆ ನಮ್ ಬಾವನ್ ಮಾನ ಮರ್ವಾದಿ ಅಡ್ಗದ್ ಕಣವ.
ಅವಳು ಯಾವಳೆ ಅದು ಇದ್ಯಾ? ಲೇ, ಕಿರೀಟ ತಗೊಂಡ್ ಹೋಗಿ ಅಲ್ಲಿ ಮಡಗ್ಬಿಟ್ಪಾ ಅಂದ್ರೆ ಕಷ್ಟ ಪ್ರಾಣ ಹೊಡಿತಾ ಇಲ್ಲೇ ನಿಂತ್ಕೊಂಡ್ಬಿಟ್ಟಿದೀಯಾ?
ಅಜ್ಜಿ, ಅದು ಚಿಕ್ಕತ್ತೆ ಸಿಕ್ಕಿದ್ರಲ್ವೇ, ಮಾತಾಡ್ತಾ ಇದ್ದೆ.
ಹಾ ಸರಿ ಸರಿ, ನಿನ್ ಜೊತೆಗೆ ನಾನು ಬರ್ತೀನಿ, ಅಲ್ಲಿ ಮಡಗ್ಬಿಟ್ಟು ಬೀಗ ಹಾಕೊಂಡ್ ಬರೋಣ ನಡಿ.
ಲೇ ಮುದ್ಕಿ, ಆಟೋ ತಿಂದ ನಾನ್ ಪ್ಲಾನ್ ಮಾಡ್ಕೊಂಡ್ ನಿಂತೀವ್ನಿ, ನೀನ್ ಬಂದು ಎಲ್ಲ ಕೆಡ್ಸಕ್ ನೋಡ್ತಿದ್ಯಾ?
ಅವ್ವ, ಏನಾರ ಹೆಚ್ಚು ಕಮ್ಮಿ ಆದ್ರೆ?
ಯಾವ್ದಾದ್ರೂ ಹೆಚ್ಚೆ ಆಗದು, ಕಮ್ಮಿ ಯಾವ್ದು ಆಗಕ್ಕಿಲ್ಲ. ಹೇಳ್ದಷ್ಟು ಮಾಡು.
ಅಜ್ಜಿ, ಅಯ್ಯೋ ಅಜ್ಜಿ,
ನೋಡ್ಕೊಂಡು ಹೋಗೋದಲ್ವಾ ಅತ್ತೆ?
ಬಿದ್ಬಿಟ್ರಲ್ಲ. ಅಯ್ಯೋ, ಪಾಠ ಆಮೇಲೆ ಮಾಡುವಂತೆ, ನನ್ ಮ್ಯಾಲೆತ್ತೆ ಮೊದ್ಲು. ಪ್ರಾಣ ಹೋದಂಗ ಆಯ್ತದಲ್ಲಿ.
ಅತ್ತೆ, ರೂಮಿಗೆ ಬನ್ನಿ, ಸೊಂಟಕ್ಕೆ ಮುಲಾಮ್ ತಿಕ್ಕೊಡ್ತೀನಿ.
ಅಯ್ಯೋ, ಕರ್ಕೊಂಡ್ ನಡಿಯೇ.
ವಿದ್ಯಾ ಬಾವಾ, ಬೇಗ ಬಾ ಬೇಗ ಬಾ.
ಹೆಜ್ಜೆ ಇಡಕ್ ಆಯ್ತಿಲ್ಲ.
ಅಪ್ಪ ಗಣೇಶ, ಇವತ್ತು ನಿನ್ ಮುಂದೆನೆ ನಿನ್ನನ್ನೇ ಸಾಕ್ಷಿಯಾಗಿಟ್ಕೊಂಡು ಭಾರ್ಗವಿ ಅವ್ರಿಗೆ ಎಲ್ಲ ಸತ್ಯನೂ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನೀನೇ ಧೈರ್ಯ ಕೊಡ್ಬೇಕು.
ಏನು ಸಾಹೇಬ್ರ ದೇವ್ರ ಹತ್ರ ಏನೋ ದೊಡ್ಡದಾಗಿ ಬೇಡಿಕೆ ಇಡೋ ತರ ಕಾಣಿಸ್ತಿದ್ಯಲ್ಲ?
ಹೌದು ಮೇಡಮ್, ಸತ್ಯ ಹೇಳಕ್ ಧೈರ್ಯ ಕೊಡು ಅಂತ ಗಣೇಶನ ಕೇಳ್ತಾ ಇದ್ದೆ.
ಓಹೋ, ಹಾಗಾದ್ರೆ ನೀವು ದೇವ್ರನ್ನ ತುಂಬಾ ನಂಬ್ತೀರಾ ಅಂತ ಆಯ್ತು.
ನಂಬಿಕೆನೆ ಜೀವನ ಅಲ್ವಾ ಮೇಡಮ್? ಪ್ರತಿಯೊಂದಕ್ಕೂ ಬುನಾದಿನೇ ನಂಬಿಕೆ ಅಲ್ವಾ?
ಪಾರ್ಥ, ನೀವು ತುಂಬಾ ಚೆನ್ನಾಗ್ ಮಾಡ್ತೀರಾ ಅಂತ ನನಗ್ ಗೊತ್ತು. ಆದ್ರೆ ಯಾವ ಸತ್ಯ ಹೇಳ್ಬೇಕು, ಯಾರ ಹತ್ರ ಹೇಳ್ಬೇಕು?
ನಿಮ್ಗೆ ಮೇಡಮ್.
ನನ್ಗ ನನ್ ಹತ್ರ ಯಾವ ಸತ್ಯ ಹೇಳ್ಬೇಕು ನೀನು?
ಮೇಡಮ್, ನಾನ್ ನಿಮ್ಮನ್ನ ಫಸ್ಟ್ ಟೈಮ್ ನೋಡಿದ್ದೆಲ್ಲಿ ಗೊತ್ತಾ? ಆ ದಿನ ಅಷ್ಟು ರೌಡಿಗಳಿಂದ ಯಾರನ್ನೋ ಕಾಪಾಡ್ತಿದ್ರಲ್ಲ ಅವತ್ತು. ಆ ಕ್ಷಣನೇ ನೀವು ನಂಗೆ ತುಂಬಾ ಇಷ್ಟ ಆಗ್ಬಿಟ್ರಿ. ಹಾಗೆ ನಿಮ್ಮ ಆದರ್ಶ ಸಿದ್ಧಾಂತಗಳು ನನ್ನ ನಿಮ್ಮನ್ನ ದೊಡ್ಡ ಅಭಿಮಾನಿ ಆಗೋ ತರ ಮಾಡ್ತು. ಆಮೇಲೆ ಆ ಅಭಿಮಾನ ಪ್ರೀತಿಯಾಗಿ ಬದಲಾಯಿತು. ಕಾಲಕ್ರಮೇಣ ನಿಮ್ಮನ್ ಬಿಟ್ಟು ಬದುಕಕ್ಕೆ ಆಗಲ್ಲ ಅನ್ನೋ ಹಂತಕ್ಕೋಯ್ತು. ಈ ಮಧ್ಯೆ ಇಷ್ಟ ಅಲ್ಲ ಅಂತಂದ್ರು ವಂದನಾ ಜೊತೆ ಮದ್ವೆ ಫಿಕ್ಸ್ ಆಯ್ತು. ಆಮೇಲೆ ನಿಮ್ಮೇಲಿನ ಪ್ರೀತಿಗೋಸ್ಕರ ತಾಳಿ ಕಟ್ಟಿದ್ರು. ನಮ್ಮ ಮದ್ವೆನ ಎಲ್ರಿಂದ ಮುಚ್ಚಿಡೋ ಸನ್ನಿವೇಶ ಬಂತು.
ಅಲ್ಲ ಪಾರ್ಥ, ಈ ವಿಷಯ ಎಲ್ಲ ನನಗ್ ಗೊತ್ತಿರೋದೆ, ಇದ್ರಲ್ಲಿ ನನಗ್ ಗೊತ್ತಿರ್ತಿರೋದೇನಿದೆ?
ಇದೆ ಮೇಡಮ್, ನಿಮಗ್ ಗೊತ್ತಾಗ್ಬೇಕಾಗಿರೋ ಮುಖ್ಯವಾದ ವಿಷಯ ಇದೆ.
ಯಾಕ್ ಪಾರ್ಥ ಒಂಥರ ಮಾತಾಡ್ತಿದ್ಯಾ? ಅಲ್ಲ, ನನ್ ಹತ್ರ ಯಾವ ಸತ್ಯ ಮುಚ್ಚಿಟ್ಟಿದ್ಯಾ?
ಫಸ್ಟ್ ಆಫ್ ಆಲ್ ನಾನು ಪಾರ್ಥ ಅಲ್ಲ, ನಾನು ಅರ್ಜುನ್ ಪಾ ಮೇಡಮ್, ಇವತ್ ನಾನು ಮಾತಾಡ್ತೀನಿ.
ನನಗ್ ಗೊತ್ತು.
ನಾನು ಜೆ ಪಿ ಪಾಟೀಲ್ ಮಗ ಅರ್ಜುನ್ ಪಾಟೀಲ್.
ಏನ್ ಹೇಳ್ತಾ?
ಸತ್ಯನೇ ಹೇಳ್ತಿದ್ದೀನಿ ಮೇಡಮ್. ನಿಮ್ ನಂಬಿಕೆಗೆ ಮೋಸ ಮಾಡಬಾರ್ದು ಅಂತ ಆ ದೇವ್ರ ಮುಂದೆನೆ ಹೇಳ್ತಾ ಇದ್ದೀನಿ.
ಇದು ಮೋಸ ಅಲ್ಲ, ನಂಬಿಕೆ ದ್ರೋಹ. ನಿನ್ನ ನಾನದೆಷ್ಟು ನಂಬಿದೆ ಪಾರ್ಥ. ನನ್ ಭಾವನೆಗಳ ಜೊತೆ ಆಟಾಡಿ ನನಗ್ ಮೋಸ ಮಾಡ್ಬೇಕು ಅಂತ ಅದೆಷ್ಟು ದಿನದಿಂದ ಪ್ಲಾನ್ ಮಾಡ್ಕೊಂಡಿದ್ದೆ.
ಮೇಡಮ್, ಮೋಸ ಅನ್ಯಾಯ ಮಾಡೋ ಉದ್ದೇಶ ನನಗಿರ್ಲಿಲ್ಲ. ನೀವೊಬ್ಬ ಲಾಯರು, ನನ್ನ ತಂದೆ ವಿರುದ್ಧವಾಗಿನೇ ವಾದ ಮಾಡ್ತಿದ್ದೀರಾ ಅಂತ ಗೊತ್ತಾಗೋಕ್ ಮುಂಚೆನೆ ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದೆ. ನೋಡಿ ಮೇಡಮ್,
ಹತ್ರ ಬರ್ಬೇಡ.
ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನಾನು ಪ್ರೀತಿಗೋಸ್ಕರನೇ ಇದನ್ನೆಲ್ಲ ಮಾಡ್ದೆ ಹೊರತು ಬೇರೆ ಯಾವ ಉದ್ದೇಶನೂ ಇರ್ಲಿಲ್ಲ ಮೇಡಮ್.
ಸಾಕು ಸಾಕು ಸಾಕು. ಒಂದ್ಸಲ ನಿನ್ನ ನಂಬಿ ಮೋಸ ಹೋಗಿರೋದ್ ಸಾಲದು ಅಂತ ಮತ್ತೆ ಅದೇ ತಪ್ಪಾಡ್ಬೇಕು ಅಂತ ಹೇಳ್ತಾ ಇದೀಯಾ? ನೀನು ಮಾಡಿರೋ ವಂಚನೆ ದ್ರೋಹಕ್ಕೆ ನಿನಗ್ ಸರಿಯಾದ ಪಾಠ ಕಲ್ಸೆ ಕಲಿಸ್ತೀನಿ ಮಿಸ್ಟರ್ ಅರ್ಜುನ್ ಪಾಟೀಲ್. ಪಾರ್ಥ, ಪಾರ್ಥ, ಏನ್ ಯೋಚನೆ ಮಾಡ್ತಿದ್ಯಯ್ಯ? ಎಲ್ಲಿದ್ಯಾ ನೀನು?
ಎಲ್ಲೂ ಇಲ್ಲ ಮೇಡಮ್, ಇಲ್ಲ ಇದೀನಲ್ಲ.
ಸರಿ ಆಯ್ತು, ಅದನ್ನೆಲ್ಲ ಎತ್ಕೊಂಡ್ ಬಾ, ಅಲ್ಲೆಲ್ಲ ಕಾಯ್ತಾ ಇದಾರೆ.
ಓಕೆ, ಬರ್ತೀನಿ. ಅಪ್ಪ ಗಣೇಶ, ಇವಾಗೇನಾದ್ರೂ ನಾನು ನಿಜ ಹೇಳಿದ್ರೆ ಇದೇ ಆಗಿರೋದು. ಸತ್ಯ ಹೇಳಿದ್ರೆ ಒಂದ್ ರೀತಿ ಪ್ರಾಬ್ಲಮ್, ಸತ್ಯ ಹೇಳಿಲ್ಲ ಅಂತಂದ್ರೆ ಇನ್ನೊಂದ್ ರೀತಿ ಪ್ರಾಬ್ಲಮ್. ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಅಪ್ಪ ಗಣೇಶ, ನೀನೇ ಇದಕ್ಕೆಲ್ಲ ದಾರಿ ತೋರಿಸ್ಬೇಕು.
ಅಯ್ಯೋ, ಕಿರೀಟ ಇಲ್ಲೇ ಮಡಗ್ಬಿಟ್ಟು ಹೋಗಿದ್ದೆ, ಎತ್ತಾಗೋಯ್ತು.
ಕ್ಷಮಿಸ್ಬಿಡಿ, ಅವಸರದಲ್ಲಿ ಗೊತ್ತಾಗ್ಲಿಲ್ಲ.
ಇವಾಗ ಜ್ಯೂಸ್ ಏನಾದ್ರೂ ಬಟ್ಟೆ ಮೇಲ್ ಬಿದ್ದಿದ್ರೆ ಏನ್ ಮಾಡ್ಬೇಕಾಗಿತ್ತು?
ತೆಪ್ ತಿಳ್ಕೊಬೇಡಿ, ನಾನೇನ್ ಬೇಕು ಅಂತ ಮಾಡ್ಲಿಲ್ಲ.
ನೋಡಿ, ಯಾರು ಬೇಕು ಅಂತಾನೆ ಮಾಡಲ್ಲ, ಆದ್ರೆ ಓಡಾಡುವಾಗ ಸ್ವಲ್ಪ ಗಮನ ಇರ್ಬೇಕು.
ನಿಧಿ, ಹೋಗ್ಲಿ ಬಿಡು, ಅವ್ರು ಸಾರಿ ಕೇಳ್ತಿದಾರಲ್ವಾ, ಇದನ್ನ ಸುಮ್ಮನೆ ಯಾಕೆ ಮುಂದುವರ್ಸೋದು? ನೀವು ಹೊರಡಿ.
Thanks ಅಣ್ಣ.
ನಿಧಿ, ಕೂಲ್ ಡೌನ್, ಏನೂ ಆಗಿಲ್ಲ. ನಡಿ, ನಿನಗೆ ಬೇರೆ ಜ್ಯೂಸ್ ಕೊಡಿಸ್ತೀನಿ ನಡಿ.
ಏನ್ ಯೋಚನೆ ಮಾಡ್ತಾ ಇದ್ದೀರಾ ಚಾರು ಮೇಡಮ್?
ರಾಮಾಚಾರಿ, ನಮ್ ಮುರಾರಿನ ಹಾಗೆ ನೋಡು, ಗಣೇಶನ್ಗೂ ನಮ್ ಮುರಾರಿಗೂ ಎಷ್ಟೊಂದು ಹೋಲಿಕೆ ಇದೆ ಅಲ್ವಾ? ಇವಾಗ ನಮ್ ಮುರಾರಿ ಹೊಟ್ಟೆ ನೋಡು, ಸೇಮ್ ಗಣಪತಿ ಹೊಟ್ಟೆ ಇದ್ದಂಗಿಲ್ವಾ? ಗಣೇಶನ್ ಕಿವಿ ಅಗ್ಲವಾಗಿರುತ್ತೆ, ನಮ್ ಮುರಾರಿ ಕಿವಿನೂ ಸೇಮ್ ಹಾಗೆ ಇಲ್ವಾ?
ಎಲ್ಲ ಹೋಲಿಕೆ ಸರಿ ಮೇಡಮ್, ಆದ್ರೆ ನಮ್ಮ ಮುರಾರಿಗೆ ಸೊಂಡ್ಲೇ ಇಲ್ವಲ್ಲ.
ಹೌದೌದು, ಅದೊಂದೇ ಕಮ್ಮಿ ಇರೋದು.
ಆಯ್ತಾಯ್ತಾಯ್ತು, ನಗಿ ನಗಿ, ಎಷ್ಟ್ ನಗ್ತೀರಾ? ಹೋಲ್ಕೆ ಕೂರಿಸ್ತಾ ಇದ್ರ? ಹೇಗಿದ್ರು ಗಣೇಶನ್ ಮುಂದೆ ಕಜ್ಜಾಯ, ಕರ್ಜಿಕಾಯಿ, ಎಳ್ಳುಂಡೆ, ಹಣ್ಣು ಹಂಪ್ಲು ಎಲ್ಲಾನು ಇಟ್ಟಿರ್ತಾರೆ. ಮೂರ್ ದಿನ ಆರಾಮಾಗಿ ತಿನ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತೀನಿ.
ಹೌದಾ ಮುರಾರಿ? ಹಾಗಾದ್ರೆ ಪ್ರತಿಷ್ಠಾಪನೆ ಮಾಡುವಾಗ ಪೂಜೆ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹಾಡು ಹೇಳ್ಕೊಂಡು ತಗೊಂಡು ಹೋಗ್ತೀವಿ. ಹಂಗೆ ನಿನ್ನೂ ಕೂರಿಸಿ ನಿನ್ ಮುಂದೆ ಪೂಜೆ ಮಾಡಿ ಡ್ಯಾನ್ಸ್ ಮಾಡಿ ಹಾಡು ಹೇಳಿ ಕೊನೆಗೆ ನಿನ್ನೂ ಕರ್ಕೊಂಡೋಗಿ ವಿಸರ್ಜನೆ ಮಾಡ್ಬಿಡ್ತೀವಿ.
ಅಯ್ಯಯ್ಯೋ, ಅದಂತೂ ಬೇಡವೇ ಬೇಡಪ್ಪ. ಈ ಪ್ರತಿಷ್ಠಾಪನೆ ಮಾಡೋದು ಬೇಡ, ತಗೊಂಡು ಕೆರೆಗ್ ಬಿಡೋದು ಬೇಡ, ಈಗಿರೋ ನೆಮ್ಮದಿನೇ ಸಾಕು.
ಅದ್ ಸರಿ ರಾಮಾಚಾರಿ, ಆ ಒಂದ್ಸಲ ಪ್ರತಿಷ್ಠಾಪನೆ ಮಾಡಿರೋ ಗಣೇಶನೇ ವರ್ಷ ವರ್ಷ ಕೂರ್ಸಿದ್ರಾಗಲ್ವಾ? ಒಂದಿಷ್ಟು ದಿನ ಪೂಜೆ ಮಾಡಿ ಮತ್ತೆ ಯಾಕೆ ಅದನ್ನ ವಿಸರ್ಜನೆ ಮಾಡ್ಬೇಕು?
ನೋಡಿ ಮೇಡಮ್, ಈ ವಿಸರ್ಜನೆ ಅನ್ನೋದು ಕೇವಲ ಒಂದು ಧಾರ್ಮಿಕ ಆಚರಣೆ ಅಲ್ಲ, ಇದು ಭಕ್ತಿ, ಆ ವಿದಾಯ ಹಾಗೂ ಪುನರ್ಜನ್ಮದ ಸಂಕೇತ. ಆದ್ರೆ ಇದ್ರ ಮಜಾ ಏನು ಅಂದ್ರೆ, ಇದು ಒಂಥರ ಶೋಕ ಇಲ್ಲದೆ ಇರೋ ವಿದಾಯ. ಅಂದ್ರೆ ಈ ಜಗತ್ತಲ್ಲಿ ಯಾವುದು ಶಾಶ್ವತ ಅಲ್ಲ ಅನ್ನೋದ್ರ ಸಂಕೇತ. ಆಮೇಲೆ ನಾವು ಗಣೇಶನ ವಿಗ್ರಹನ ವಿಸರ್ಜನೆ ಮಾಡುವಾಗ ಬಾವಿ, ಕೆರೆ, ನದಿ, ಸಮುದ್ರದಲ್ಲಿ ಏನಕ್ಕೆ ಮಾಡ್ತೀವಿ ಅಂದ್ರೆ ನಾವು ವಾಪಸ್ ಪ್ರಕೃತಿ ಕೊಡ್ತಾ ಇದೀವಿ ಅನ್ನೋ ಅಭಿಪ್ರಾಯ. ಒಂದ್ ಅರ್ಥದಲ್ಲಿ ಹೇಳಬೇಕು ಅಂದ್ರೆ ಮಣ್ಣಿಂದ ಬಂದಿದ್ದು ವಾಪಸ್ ಮಣ್ಣಿಗೆ ಸೇರ್ಬೇಕು ಅಂತ ಮನುಷ್ಯನಿಗೆ ಅರ್ಥ ಮಾಡಿಸೋ ಸಂಕೇತ.
ಅದೆಲ್ಲ ಸರಿ ರಾಮಾಚಾರಿ, ಅದು ಈ ವಿಸರ್ಜನೆ ಸಮಯದಲ್ಲಿ ಈ ಡೋಲು, ನಗಾರಿ, ಡಿಜೆನೆಲ್ಲ ಹಾಕೊಂಡು ಕುಣ್ಕೊಂಡು ಹೋಗ್ತಾರಲ್ಲ, ಅದ್ರ ಉದ್ದೇಶ ಏನು?
ಅದು ಮನುಷ್ಯನ ಭಕ್ತಿಯ ಉತ್ಸಾಹ ಅಂತ ತೋರಿಸುತ್ತೆ. ಒಟ್ನಲ್ಲಿ ಅಂತಿಮವಾಗಿ ಗಂಗೆಯಲ್ಲಿ ವಿಸರ್ಜನೆ ಮಾಡೋದು ಅದೊಂಥರ ಆಂತರಿಕ ತ್ಯಾಗದ ಅನುಭವ.
ತುಂಬಾ ಚೆನ್ನಾಗಿ ಹೇಳ್ದೆ ರಾಮಾಚಾರಿ. ಈ ಡೌಟ್ ನನ್ಗೂ ಇತ್ತು, ಇಷ್ಟ ದಿನ ಕೇಳಕ್ ಆಗಿರ್ಲಿಲ್ಲ, ಇವತ್ ಕ್ಲಿಯರ್ ಆಯ್ತು.
ನೋಡಿ ಮೇಡಮ್, ಪ್ರತಿಯೊಂದು ಆಚರಣೆಗೂ ಒಂದು ಅರ್ಥ ಹಾಗೂ ಮಹತ್ವ ಇರುತ್ತೆ. ಇದನ್ನ ನಾವು ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಅದನ್ನ ಆಚರಿಸಿದಾಗ ಆ ಆಚರಣೆಗೂ ಒಂದು ಅರ್ಥ ಬರುತ್ತೆ.
ಅಬ್ಬಬ್ಬಬ್ಬಬ್ಬ, ನಿನ್ನಿಂದ ಹಬ್ಬದ ಬಗ್ಗೆ ತುಂಬಾ ಚೆನ್ನಾಗಿ ತಿಳ್ಕೊಂಡೆ.
ಸರಿ ರಾಮಾಚಾರಿ, ಟೈಮ್ ಆಗ್ತಿದೆ, ಹೊರಡಣ್ವಾ?
ಸರಿ ಬನ್ನಿ.